ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೊಸದಾಗಿದೆ. ಹೌದು, ಇಂದಿನ ದಿನ ಅಂತಹದು. ನಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಕೊಡಿಸಲು ಅದೆಷ್ಟೋ ಜೀವಿಗಳು ಬಲಿಯಾಗಿವೆ. ಅಂತಹ ಬಲಿದಾನಗಳಲ್ಲಿ ನಮ್ಮ ದೇಶದ ರಾಷ್ಟ್ರಪಿತರಾದ ಮಹಾತ್ಮ ಗಾಂಧೀಜಿರವರ 155ನೇ ಜನ್ಮ ದಿನಾಚರಣೆ ಮತ್ತು ಸ್ವಾತಂತ್ರ್ಯ ಭಾರತದ ಎರಡನೇ ಪ್ರಧಾನಿಯಾದ ಶ್ರೀಯುತರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿರವರ 120ನೇ ಜನ್ಮ ದಿನಾಚರಣೆಯ ಸ್ಮರಣೆಯ ಸಂಭ್ರಮದ ದಿನಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸಿದ ಅತಿಥಿಗಳಿಗೆ ಉತ್ತೇಜನ ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಸತ್ಯವೇ ದೇವರು, ಅಹಿಂಸೆಯೇ ಧರ್ಮ, ಶಾಂತಿಯೇ.
ಗ್ರಾಮೀಣಾಭಿವೃದ್ಧಿ, ಖಾದಿ ಗ್ರಾಮೋದಯ, ಮಹಿಳಾ ಸಬಲೀಕರಣ, ಪ್ರಾಣಿ ಹಿಂಸೆ ನಿಷೇಧ, ಹೀಗೆ ಹತ್ತು ಹಲವಾರು ಅಂಶಗಳನ್ನ ಹೇಳಿದಂತ ಗಾಂಧೀಜಿಯವರ ಈ ಎಲ್ಲ ಪರಿಕಲ್ಪನೆಗಳನ್ನ, ಪರಿಭಾವನೆಗಳನ್ನ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ತರ್ತಾರೆ. ಆರ್ಟಿಕಲ್ ನಂಬರ್ 30ರಿಂದ, ಆರ್ಟಿಕಲ್ ನಂಬರ್ 33ರಿಂದ ಆರ್ಟಿಕಲ್ ನಂಬರ್ 50ರವರೆಗೆ ಸಂವಿಧಾನದ ರಾಜ್ಯ ತತ್ವ ನೀತಿಗಳು, we call in terms of directive principles of state policy, ಇದರಲ್ಲಿ ಸಂವಿಧಾನದಲ್ಲಿ ಅಳವಡಿಸ್ತಾರೆ ಡಾಕ್ಟರ್ BR Ambedkar G ಅವರು. ಹಾಗಾದ್ರೆ ಇಲ್ಲಿ ಗಾಂಧೀಜಿಯಾಗಿ ಸಮಾಜದಲ್ಲಿ ತನ್ನನ್ನ ತಾನು ತೊಡಗಿಸ್ಕೊಂಡು ಅಸ್ಪೃಶ್ಯತೆ ಆಗಿರ್ಬೋದು, ಅಸಮಾನತೆ ಆಗಿರ್ಬೋದು, ಅನ್ಯಾಯಗಳ ವಿರುದ್ಧ ಹೋರಾಡಿದ್ರೆ, ಅಂಬೇಡ್ಕರ್ ಅವರು ಕಾನೂನು ಹಾಗೂ ಸಂವಿಧಾನದ ಮೂಲಕ ಹೋರಾಟವನ್ನ ನಡೆಸ್ತಾರೆ. ಅಂದ್ರೆ ಇಬ್ರಿಗೂ ಯಾವ ರೀತಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಹಾತ್ಮ ಗಾಂಧೀಜಿ ಅಂದ್ರೆ ನಾವು ಗಾಂಧೀಜಿ ಅವರಿಗೆ ಯಾಕೆ ಮಹಾತ್ಮರು ಅಂತ ಕರೀತಾರೆ ಅಂತ ಯೋಚನೆ ಮಾಡಿದಾಗ, ಶಾಂತಿನಿಕೇತನದಲ್ಲಿ ರವೀಂದ್ರನಾಥ ಟ್ಯಾಗೋರ್ ಅವರು ಒಂದು ದಿನ ಔತಣಕೂಟವನ್ನ ಏರ್ಪಡಿಸಿರ್ತಾರೆ. ವಿದ್ಯಾನಿಲಯದ ರೀತಿಯಲ್ಲಿ ಎಲ್ರಿಗೂ ವಿದ್ಯೆಯನ್ನ ಕೊಡುವಂತ ಸ್ಥಳ. ಕೂಟ ಆದ್ಮೇಲೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಕೊಠಡಿಗೆ ಹೋಗಿ ಮಲ್ಕೊಳ್ತಾರೆ. ರಾತ್ರಿ ಔತಣಕೂಟ ಮುಗ್ದಿರುತ್ತೆ. ಬೆಳಗಿನ ಜಾವ 3:30-4 ಗಂಟೆಗೆ ಕಸಪೊರಕೆಯ ಶಬ್ದ ಕೇಳಿಸ್ತಾ ಇರುತ್ತೆ. ರವೀಂದ್ರನಾಥ ಟ್ಯಾಗೂರ್ ಅವರು ಹೊರಗಡೆ ಬಂದು ನೋಡಿದಾಗ ಆ ಕಸ ಗುಡಿಸ್ತಿದ್ದಿದ್ದು ಬೇರೆ ಯಾರು ಅಲ್ಲ, ಗಾಂಧೀಜಿಯವರು ಮತ್ತು ಕಸ್ತೂರ್ಬಾ. ಆಗ ಕೇಳ್ತಾರೆ, ಗಾಂಧೀಜಿಯವರೇ ನೀವು ಕಸ ಗುಡಿಸ್ತಿದ್ದೀರಾ? ಹೌದು, ನಾವು ಯಾವುದೇ ಒಂದು ಈ ಕೆಲಸವನ್ನ ಮಾಡ್ಬೇಕಾದ್ರೆ ನಾವು ಅದನ್ನ ಎಲ್ಲೂ ಸಂಕೋಚ ಪಡಬೇಕಾಗಿಲ್ಲ. ಸ್ವಚ್ಛತೆಯ ಕಾರ್ಯದಲ್ಲಿ ನನ್ನನ್ನ ನಾನು ತೊಡಗಿಸ್ಕೊಂಡಿದ್ದೀನಿ. ರಾತ್ರಿ ಔತಣಕೂಟ ಆಗಿತ್ತು, ಮಕ್ಕಳೆಲ್ಲ ಇಲ್ಲೇ ಬಿಸಾಡಿದ್ದಾರೆ ಪೇಪರ್, ನಾನು ಅದನ್ನ ಸ್ವಚ್ಛತೆ ಮಾಡ್ತಾ ಇದ್ದೀನಿ ಅಂದಾಗ ರವೀಂದ್ರನಾಥ ಟ್ಯಾಗೂರ್ ಅವರು ಮೊದಲ ಬಾರಿಗೆ ಗಾಂಧೀಜಿಯವರಿಗೆ ಮಹಾತ್ಮರು ಅಂತ ಹೇಳಿ ಕರೆದಿದಂತದ್ದು. ಹಾಗೆ ಇವತ್ತು ನಾವು ಉದ್ಯೋಗ ಸೃಷ್ಟಿ ಅಂತ ಹೇಳಿ ಸ್ವಯಂ ಉದ್ಯೋಗಿಗಳಾಗ್ಬೇಕು ಅಂತಾನೆ ಚರಕವನ್ನ ತಂದಿತ್ತು. ಹಾಗಾಗಿ ಬದನವಾಳಿಗೂ ಗಾಂಧೀಜಿಯವರಿಗೂ ಯಾವ ರೀತಿ ಸಂಬಂಧ ಅಂದ್ರೆ.
ವತಿಯಿಂದ ಶಿಥಿಲಗೊಂಡಿರತಕ್ಕಂತಹ ಕಟ್ಟಡಗಳನ್ನು ನವೀಕರಣ ಮಾಡಬೇಕು ಅಂತೇಳಿ 45 ಲಕ್ಷಗಳನ್ನು ಅನುದಾನ ನೀಡಿದ ಸಂದರ್ಭದಲ್ಲಿ ಆ 45 ಲಕ್ಷ ಅದರ ಅನುದಾನದಿಂದ 3 ಕಟ್ಟಡಗಳನ್ನು ನವೀಕರಣ ಮಾಡಿ ಅಲ್ಲಿ ಈಗ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲಾಗ್ತಿದೆ. ಕೆಲಸಗಳ ಕಾರ್ಯಗಳು ನಡೀತಾ ಇದೆ. 2018ರಲ್ಲಿ ಸಬರಮತಿ ಆಶ್ರಮದಲ್ಲಿ ಮಾದರಿ ರೀತಿಯ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ರಾಜ್ಯ ಸರ್ಕಾರದ ವತಿಯಿಂದ 1 ಕೋಟಿ ಅನುದಾನವನ್ನು ನೀಡಿ, ಆ 1 ಕೋಟಿ ಅನುದಾನದಲ್ಲಿ ಈಗ 75 ಲಕ್ಷ ಅನುದಾನವನ್ನು ಉಪಯೋಗಿಸಿ ಈಗ ಸಬರಮತಿ ಆಶ್ರಮದ ಕಟ್ಟಡವು ನಡೀತಾ ಇದೆ. ಇನ್ನು ಉಳಿದ 25 ಲಕ್ಷದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಟ್ಟಡದ ಕೆಲಸಗಳು ಮುಗೀತದೆ. ಸೊ ನಾನು ಇಲ್ಲಿ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆಪಡೋದೇನೆಂದರೆ, ಈ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಆಡಳಿತಕ್ಕೆ ಒಳಪಟ್ಟಂತಹ ಈ ಬದನಾಳು ಗ್ರಾಮದ ಖಾದಿ ಸಂಸ್ಥೆಯು ಕೇವಲ ಖಾದಿ ಮಂಡಳಿಗೆ ಮಾತ್ರ ಸೀಮಿತ ಆಗಿತ್ತು ಮತ್ತು ಬದನಾಳು ಗ್ರಾಮದ ಜನತೆಗೆ ಮಾತ್ರ ಸೀಮಿತವಾಗಿತ್ತು. ಇತಿಹಾಸದ ಪುಟದಲ್ಲಿ ಇದನ್ನ ತಿರುಗಿ ನೋಡಬೇಕು, ಪ್ರತಿಯೊಬ್ಬರು ತಿರುಗಿ ನೋಡಲಿಕ್ಕೆ ಕಾರಣಕರ್ತರೇ ಧ್ರುವನಾರಾಯಣ ಸರ್ ಅವರು. 2022ರಲ್ಲಿ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದ ಜೋಡೋ ಯಾತ್ರೆ ಕೈಗೊಂಡಂಥ ಸಂದರ್ಭದಲ್ಲಿ ಕಾಕತಾಳೀಯ ಏನೋ ಗೊತ್ತಿಲ್ಲ, ಅಕ್ಟೋಬರ್ 2ನೇ ತಾರೀಕರಂದು ಬದನಾಳು ಗ್ರಾಮಕ್ಕೆ ಭೇಟಿ ನೀಡ್ತಾರೆ. ಬದನಾಳು ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡೋಣ ಮುಖಾಂತರ ಈ ಒಂದು ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಬದನಾಳು ಗ್ರಾಮದ ಖಾದಿ ಉದ್ಯಮಿಯ ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೀತಾರೆ ಶ್ರೀಯುತ ಧ್ರುವನಾರಾಯಣ ಸರ್ ಅವರು. ನಂತರದಲ್ಲಿ ಕಾಲವು ಗತಿಸಿದ ನಂತರ ಅವರ ಸುಪುತ್ರರಾದಂತಹ ದರ್ಶನ್ ಧ್ರುವನಾರಾಯಣ ಸರ್ ಅವರು ಪಾದಯಾತ್ರೆಯನ್ನು 2023ರಲ್ಲಿ ನಂಜನಗೂಡಿಂದ ಬದನಾಳಿಗೆ ಪಾದಯಾತ್ರೆಯನ್ನು ಕೈಗೊಳ್ತಾರೆ. ಆ ಪಾದಯಾತ್ರೆ ಆ ಅಕ್ಟೋಬರ್ ದಿನಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತ ನಾವೆಲ್ಲರೂ ಭಾವಿಸ್ತಾ ಇದ್ದೀವಿ, ಭಾವಿಸ್ಕೊಂಡಿದ್ದೋ. ಕಳೆದ ವರ್ಷ 23ರಲ್ಲಿ ಅಷ್ಟಕ್ಕೆ ಮುಗೀತು. ನೆಕ್ಸ್ಟ್ 24ಕ್ಕೆ ಈ ದಿನಕ್ಕೆ ಅಂತ ನಮ್ಮ ಕಾನ್ಸೆಪ್ಟ್ ಅಷ್ಟೇ, ಎಲ್ಲರೂ ಉದ್ದೇಶನೂ ಅಷ್ಟೇ. ಆದರೆ ಬದನಾಳು ಗ್ರಾಮದ ಮತ್ತು ಬದನಾಳು ಗ್ರಾಮದಲ್ಲಿರ್ತಕ್ಕ ಖಾದಿ ಉದ್ದಿಮೆ ಅಭಿವೃದ್ಧಿಗೋಸ್ಕರ ಭಾರತದಲ್ಲಿ ಇರ್ತಕ್ಕಂಥ ಎಷ್ಟು ಖಾದಿ ಸಂಸ್ಥೆಗಳಿವೆ, ಗಾಂಧಿ ಭವನಗಳಿವೆ, ಎಲ್ಲನೂ ಭೇಟಿ ನೀಡಿದ್ದಾರೆ ಅವರು. ಅವರ ಉದ್ದೇಶ ಆ ಮಾದರಿಯಲ್ಲಿ ಇಲ್ಲಿ ಒಂದು ಅಭಿವೃದ್ಧಿನ ಪಡಿಸಬೇಕು, ಬದನಾಳು ಗ್ರಾಮವನ್ನು ಅಭಿವೃದ್ಧಿ ಪಡಿಸಬೇಕು, ಹಾಗೆ ಖಾದಿ ಸಂಸ್ಥೆಯನ್ನು ಅಭಿವೃದ್ಧಿ ಪಡಿಸಬೇಕು, ಅದೇ ರೀತಿ ಇಲ್ಲಿ ಇರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗವನ್ನು ಕಲ್ಪಿಸಬೇಕು ಅನ್ನುವ ಉದ್ದೇಶ ಅವರ ಉದ್ದೇಶ ಆಗಿರ್ತದೆ.
ಮೊಟ್ಟ ಮೊದಲನೇದಾಗಿ ಈ ಒಂದು ಐತಿಹಾಸಿಕ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ನನ್ನ ಗೌರವಾನ್ವಿತ ತಾಲೂಕಿನ ಕಾರ್ಯಕರ್ತ ಬಂಧು ಮಿತ್ರರೇ, ಬ್ಲಾಕ್ನ ಅಧ್ಯಕ್ಷರುಗಳೇ, ಹಾಗೆ ಅಕ್ಕಪಕ್ಕದ ತಾಲೂಕಿನ ನಮ್ಮ ಎಚ್ ಡಿ ಕೋಟೆ, ನರಸೀಪುರ, ಬನ್ನೂರು, ಕೊಳ್ಳೇಗಾಲ, ಚಾಮರಾಜನಗರ ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಿಂದ ಬರುವಂಥ ಎಲ್ಲ ಗೌರವಾನ್ವಿತ ಕಾರ್ಯಕರ್ತರ ಬಂಧುಗಳೇ, ಎಲ್ಲ ಹಿರಿಯ ಮುಖಂಡರುಗಳೇ, ಹಾಗೆ ಈ ಒಂದು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸ್ಕೊಡ್ಲಿಕ್ಕೆ ಎಲ್ಲ ನಮ್ಮ ತಂದೆ ಶ್ರೀ ಧ್ರುವಣ್ಣರವರ ಎಲ್ಲ ಅಭಿಮಾನಿಗಳು ತಾವೆಲ್ಲರೂ ಕೂಡ ಬಂದು ಈ ಒಂದು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನಾನು ಗೌರವಪೂರ್ವಕವಾಗಿ ಕೈ ಮುಗಿದು ಧನ್ಯವಾದಗಳನ್ನು ಈ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ಮಹಾತ್ಮ ಗಾಂಧೀಜಿರವರ ಬಗ್ಗೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಗಳ ಬಗ್ಗೆ, ಹಾಗೆ ಈ ಒಂದು ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರ, ಮಹಾತ್ಮ ಗಾಂಧೀಜಿರವರ ಸಂಬಂಧ, ಬದನವಾಳಿಗೆ ಇರುವಂತಹ ಇತಿಹಾಸ, ಸ್ವಾತಂತ್ರ್ಯ ಹೋರಾಟದಲ್ಲಿ ಇರುವಂತಹ ಇತಿಹಾಸದ ಬಗ್ಗೆ ತುಂಬ ಚೆನ್ನಾಗಿ ಈಗಾಗಲೇ ನಮ್ಮ ಮುಖ್ಯ ಭಾಷಣಕಾರರು ಮಾತನಾಡಿದ್ದಾರೆ. ಸಾಗಿ ಬಂದಿತ್ತು. ಈಗಿನ ನಮ್ಮ leader of the opposition Shri Rahul Gandhi ಸಾಹೇಬರು ಈ ಒಂದು ಸ್ಥಳಕ್ಕೆ ಬಂದು ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಹಾಗೆ ಆವತ್ತಿನ ದಿವಸ ನಮ್ಮ ತಂದೆಯವರು ಶ್ರೀ ಧ್ರುವಣ್ಣರವರು ಎಲ್ಲರೂ ಕೂಡ ಸೇರಿ ಈ ಒಂದು ಗ್ರಾಮದ ಎಲ್ಲ ನಮ್ಮ ಯಜಮಾನರುಗಳು, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆಯನ್ನು ಮಾಡಿದ್ದನ್ನು ನಾವು ನೀವು ಎಲ್ಲ ಸೇರಿ ನೋಡಿದ್ದೇವೆ.
ಆ ನಂತರ ಹಲವಾರು ಭರವಸೆಗಳನ್ನು ಅವತ್ತಿನ ದಿವಸ ಇಲ್ಲಿ ನೀಡುವಂಥದ್ದು. ಈ ಒಂದು ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸ್ತೇವೆ ಅನ್ನೋ ಮಾತನ್ನು ಕೂಡ ಅವತ್ತು ನೀಡಿದಂಥದ್ದು. ಆದರೆ ಇವತ್ತಿನ ದಿವಸ ಕಳೆದ ವರ್ಷ 2023ರಲ್ಲಿ ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿಕೊಂಡಿದ್ದು, ಇದರ ವಿಚಾರವಾಗಿ ಬಜೆಟ್ನಲ್ಲಿ ಪ್ರಸ್ತಾಪ ಆಗಬೇಕು ಅನ್ನೋ ಬಗ್ಗೆ ನಾವು ಕೂಡ ಮನವಿಯನ್ನು ಮಾಡಿದ್ದು. ಅಕ್ಟೋಬರ್ 2ನೇ ತಾರೀಕು ನಾವು ಒಂದು ಸರ್ಕಾರಿ ಕಾರ್ಯಕ್ರಮವನ್ನೇ ತಾಲೂಕು ಮಟ್ಟದ ಆಡಳಿತ
ಇಲ್ಲೇ ನಾವು ಹಮ್ಮಿಕೊಳ್ಳಿಕ್ಕೆ ಇಚ್ಛೆನ ಪಟ್ಟು ತುಂಬ ಯಶಸ್ವಿಯಾಗಿ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರ. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಖಾದಿ ಮತ್ತು ಗ್ರಾಮೋದ್ಯೋಗ ಕೇಂದ್ರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಈ ಸಮಿತಿ ಕೆಲಸವನ್ನು ಮಾಡ್ತಾ ಇದೆ.
ಈ ಒಂದು ಸ್ಥಳದಲ್ಲಿ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಸಬರಮತಿ ಆಶ್ರಮ ತಾವು ನೋಡ್ತಾ ಇರ್ಬೋದು, ಕಳೆದ ವರ್ಷ ಯಾವ ಸ್ಥಿತಿಲಿತ್ತು, ಇವಾಗ ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇದೆ ಅಂತ. ಇದನ್ನು ಕೂಡ ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸಿ ಮೊದಲನೇದಾಗಿ ಜಾಗವನ್ನು ನಾವು ಸೆಕ್ಯೂರ್ ಮಾಡ್ಕೊಬೇಕು. ಒಂದು ಉತ್ತಮವಾದಂಥ ಕಾಂಪೌಂಡ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡು ನೆಕ್ಸ್ಟು ನಾವು ಈ ಒಂದು ಜಾಗವನ್ನು ಅಭಿವೃದ್ಧಿಗೊಳಿಸೋದಕ್ಕೆ ಪ್ರಾರಂಭವನ್ನು ನಾವು ಮಾಡ್ತೇವೆ. ಈಗಾಗಲೇ ಸುಧಾಮ್ರವ್ರು ಹೇಳ್ತಾ ಇದ್ರು, 2027ರಲ್ಲಿ ಈ ಒಂದು ಜಾಗಕ್ಕೆ ಸುಮಾರು 100 ವರ್ಷ ತುಂಬ್ತದೆ ಅಂತ ಅವರು ಹೇಳ್ತಾ ಇದ್ರು. ಅದನ್ನು ಗಮನದಲ್ಲಿ ಇಟ್ಕೊಂಡು ಅಷ್ಟರೊಳಗೆ ನಾವು ಈ ಒಂದು ಜಾಗವನ್ನು ಅಭಿವೃದ್ಧಿಗೊಳಿಸೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಜೊತೆಗೆ ಅವತ್ತಿನ ದಿವಸ ಮಾನ್ಯ ರಾಹುಲ್ ಗಾಂಧೀಜಿರವ್ರನ್ನೇ ಇಲ್ಲಿಗೆ ಕರ್ಕೊಂಡ್ಬಂದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾನು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ತಮ್ಮೆಲ್ಲರಿಗೆ ತಿಳಿಸ್ತಾ, ಇವತ್ತಿನ ದಿವಸ ಪಾದಯಾತ್ರೆ ಮಾಡೋದು ಕಷ್ಟ. ತಾವು ಕೂಡ ನೋಡಿದ್ರಿ ಯಾವ ರೀತಿಯಾದಂತಹ ವೆದರ್.
ಜ್ಯೋತಿ ಚಾಲನೆಯಾಗಿದೆ. ಹಾಗೆ ರಸ್ತೆ ಸಂಪರ್ಕ, ಖಾದಿ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಸೌಲಭ್ಯ ಕೂಡ ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣ್ ರವರಿಂದ ಬದನವಾಳು ಗ್ರಾಮಕ್ಕೆ ಸೌಲಭ್ಯ ಸಿಕ್ಕಿದೆ. ಹಾಗಾಗಿ ಎಲ್ಲರೂ ಗಾಂಧೀಜಿಯವರ ಹಾಗೂ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿರವರ ಜಯಂತಿ ಕಾರ್ಯಕ್ರಮದ ಅಂತಿಮ ಘಟ್ಟ ತಲುಪಿದ್ದೇವೆ. ಪಾದಯಾತ್ರೆ, ಹಕ್ಕುಪತ್ರ ವಿತರಣೆ, ಖಾದಿ ಗ್ರಾಮೋದ್ಯೋಗದಲ್ಲಿ ವೇದಿಕೆ ಕಾರ್ಯಕ್ರಮ, ಹೀಗೆ ಅರ್ಥ.
ರಘು ಜಿ DYSP ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನ.
ಆಯ್ತಾ? ಮಾಡ್ಬೋದಾ?
ಮಾಡಿ ಸರ್, ಮಾಡಿ ಸರ್.